ನಮಸ್ಕಾರ ಗೆಳೆಯರೇ, ಹಿಪೋಕ್ರಸಿಯನ್ನು ನೋಡಬೇಕಿದ್ರೆ ಪಾಕಿಸ್ತಾನದ ಈ ಹೇಳಿಕೆಯನ್ನ ನೋಡಿ. ಈ ಪಾಕಿಸ್ತಾನ ಯಾರಿಗೆ ಬೆಂಬಲ ನೀಡಬೇಕನ್ನೋದನ್ನ ತನ್ನ ಅಗತ್ಯಗಳಿಗೆ ಅನುಗುಣವಾಗಿ ನಿರ್ಧರಿಸುತ್ತದೆ. ಯಾಕಂದ್ರೆ ಗೆಳೆಯರೇ, ಕೆಲವು ಸಮಯದ ಹಿಂದೆ ತಾನು ಯುದ್ಧ ಮಾಡ್ತಾ ಇದ್ದ ಇರಾನ್ನೊಂದಿಗೆ ಇವತ್ತು ಈ ಪಾಕಿಸ್ತಾನ ನಿಂತಿದೆ. ಪಾಕಿಸ್ತಾನದ ಸೆನೆಟ್ ಸರ್ವಾನುಮತದಿಂದ ಒಂದು ನಿರ್ಣಯವನ್ನು ಅಂಗೀಕರಿಸಿದ್ದು, ಇದರಲ್ಲಿ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ಗೆ ಬೆಂಬಲವನ್ನ ಘೋಷಿಸಲಾಗಿದೆ. ಇದರಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ಇಸ್ರೇಲ್ ಮತ್ತೊಮ್ಮೆ ವಿಶ್ವಸಂಸ್ಥೆಯ ಚಾರ್ಟರ್ ಮತ್ತು ಅಂತಾರಾಷ್ಟ್ರೀಯ ಕಾನೂನನ್ನು ಉಲ್ಲಂಘಿಸಿ ನಮ್ಮ ನೆರೆಹೊರೆ ಮತ್ತು ಸಹೋದರತ್ವದ ದೇಶವಾದ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಇರಾನ್ ಮೇಲೆ ದಾಳಿ ಮಾಡಿದೆ. ಇದು ಘೋರ ಯುದ್ಧ ಅಪರಾಧವಾಗಿದ್ದು, ಇಸ್ರೇಲ್ನ ಈ ದಾಳಿ ವಿಶ್ವಸಂಸ್ಥೆಯ ಮೂಲಭೂತ ತತ್ವಗಳು ಮತ್ತು ಎಲ್ಲ ಅಂತಾರಾಷ್ಟ್ರೀಯ ಮಾನದಂಡಗಳ ಬಹಿರಂಗ ಉಲ್ಲಂಘನೆಯಾಗಿದೆ. ಈ ಕೃತ್ಯವು ಪ್ರಾದೇಶಿಕ ಮತ್ತು ಜಾಗತಿಕ ಮಟ್ಟದಲ್ಲಿ ಶಾಂತಿ ಮತ್ತು ಭದ್ರತೆಗೆ ಗಂಭೀರ ಅಪಾಯವನ್ನುಂಟು ಮಾಡಿದೆ. ವರ್ಷಗಳಿಂದ ಇಸ್ರೇಲ್ ವಿಶ್ವದಾದ್ಯಂತ, ವಿಶೇಷವಾಗಿ ಆಕ್ರಮಿತ ಪ್ಯಾಲೆಸ್ತೀನಲ್ಲಿ ಮುಸ್ಲಿಮರ ಸಾವಿಗೆ ಪ್ರಮುಖ ಕಾರಣವಾಗಿದೆ. ಕಳೆದ 2 ವರ್ಷಗಳಿಂದ ಗಾಜಾದಲ್ಲಿ ಮಕ್ಕಳು ಮತ್ತು ನಾಗರಿಕರ ಮೇಲೆ ನಡೀತಾ ಇರುವ ಈ ಮುಸ್ಲಿಂ ವಿಶ್ವದ ನರಮೇಧದ ಬಗ್ಗೆ ವಿಶ್ವ ಮತ್ತು ಸಂಪೂರ್ಣ ಮುಸ್ಲಿಂ ಉಮ್ಮ ಮತ್ತು ನಿಷ್ಕ್ರಿಯತೆ ವಿಶೇಷವಾಗಿ ಆತಂಕಕಾರಿಯಾಗಿದ್ದು, ಇದು ಈಗ ಇಸ್ರೇಲ್ಗೆ ಸಾರ್ವಭೌಮ ಮುಸ್ಲಿಂ ರಾಷ್ಟ್ರವಾದ ಇರಾನ್ ಮೇಲೆ ದಾಳಿ ಮಾಡುವ ದುಸ್ಸಾಹಸ ಮಾಡಿದೆ ಅನ್ನೋದನ್ನ ತೋರಿಸುತ್ತದೆ. ಈ ಸದನವು ವಿಶ್ವಸಂಸ್ಥೆಯನ್ನ ಇಸ್ರೇಲ್ಗೆ ಸ್ಪಷ್ಟವಾಗಿ ಖಂಡಿಸಲು ಒತ್ತಾಯಿಸುತ್ತದೆ ಮತ್ತು ಮುಸ್ಲಿಂ ಉಮ್ಮ, ವಿಶೇಷವಾಗಿ ಪ್ಯಾಲೆಸ್ತೀನ್ ಮತ್ತು ಇರಾನ್ನಂತಹ ಸಹೋದರತ್ವದ ದೇಶಗಳ ವಿರುದ್ಧ ಇಸ್ರೇಲ್ ನಡೆಸಿದ ಘೋರ ಅಪರಾಧಗಳನ್ನು ಖಂಡಿಸುತ್ತದೆ. ಈ ಸದನವು ತನ್ನ ಇರಾನಿನ ಸಹೋದರರು ಮತ್ತು ಸಹೋದರಿಯರೊಂದಿಗೆ ಸಂಪೂರ್ಣವಾಗಿ ದೃಢವಾಗಿ ನಿಂತಿದೆ ಮತ್ತು ಈ ಆಕ್ರಮಣದ ವಿರುದ್ಧ ತಮ್ಮ ಆತ್ಮರಕ್ಷಣೆ ಹಕ್ಕನ್ನು ಬೆಂಬಲಿಸುತ್ತದೆ. ಗೆಳೆಯರೇ, ಪಾಕಿಸ್ತಾನದ ಈ ಹೇಳಿಕೆಯ ಹಿಂದೆ ಒಂದು ಉದ್ದೇಶವಿದೆ. ಯಾಕಂದ್ರೆ ಇಸ್ರೇಲ್ ಬಹಿರಂಗವಾಗಿ ಭಾರತವನ್ನ ಬೆಂಬಲಿಸುತ್ತದೆ. ಇತ್ತೀಚೆಗಷ್ಟೇ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಇಸ್ರೇಲ್ ಭಾರತವನ್ನ ಬಹಿರಂಗವಾಗಿ ಬೆಂಬಲಿಸಿತ್ತು. ಆದ್ದರಿಂದ ಈಗ ಪಾಕಿಸ್ತಾನ ಅದರ ವಿರೋಧದಲ್ಲಿ ಇರಾನ್ನೊಂದಿಗೆ ನಿಂತಿದೆ. ಆಕ್ಚುಲಿ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಈ ಪಾಕಿಸ್ತಾನವೇ ಇರಾನ್ನೊಂದಿಗೆ ಆಗಾಗ ವಿವಾದಗಳನ್ನ ಹೊಂದಿರ್ತದೆ. ಕೆಲವು ಸಮಯದ ಹಿಂದಷ್ಟೇ ಇರಾನ್ ಪಾಕಿಸ್ತಾನಿ ಭಯೋತ್ಪಾದಕರಿಂದ ಬೇಸತ್ತು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿತ್ತು. ಪಾಕಿಸ್ತಾನವು ಇರಾನ್ ವಿರುದ್ಧ ಸಾಕಷ್ಟು ಹೇಳಿಕೆಗಳನ್ನು ಕೂಡ ನೀಡಿತ್ತು. ಈಗ ಅದೇ ಪಾಕಿಸ್ತಾನ ಇಸ್ರೇಲ್ನೊಂದಿಗಿನ ತನ್ನ ವೈರತ್ವದಿಂದಾಗಿ ಇರಾನ್ನ ಬೆಂಬಲಕ್ಕೆ ಧುಮುಕಿದೆ. ಗೆಳೆಯರೆ, ಪಾಕಿಸ್ತಾನದ ಈ ಹೇಳಿಕೆಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದರ ಬಗ್ಗೆ ಕಾಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ.